ಗೋಕಾಕ್ನಲ್ಲಿ ಒಬ್ಬ ವ್ಯಕ್ತಿ ಎಪ್ಪತ್ತೈದು ವರ್ಷದ ಕೆಂಚಪ್ಪ ಕಟ್ಟಿಮನಿ ಅಂತೇಳಿ ನೆನಪಿದೆ ನನಗೆ. ಅವನು ಒಂದು ವರ್ಷದಿಂದ ಲಾಸ್ಟ್ ಸೆಪ್ಟೆಂಬರ್ ಟ್ವೆಂಟಿ ಫೋರ್ನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ದ ಎ ಡಿ ಎಲ್ ಆರ್ಗಳ ಮುಂದೆ ಒಂದು ಇದಕ್ಕೆ ತ್ರೀ ಎ ಫಾರ್ಮ್ ಕೊಡೋಕೆ. ಒಂದು ವರ್ಷದಿಂದ ಅವನು ಓಡಾಡ್ತಿದ್ದ. ನಮ್ಮವರು ಇನ್ವೆಸ್ಟಿಗೇಷನಲ್ಲೆಲ್ಲ ಮಾಡಿಕೊಂಡು ಕೆಳಗಿಳಿದು ಬರ್ಬೇಕಾದ್ರೆ ಐದು ಗಂಟೆಗೆ ಅವನು ಮೇಲೆ ಹೊರಟಿದ್ದ. ಏನಪ್ಪ ಅಂತ ಕೇಳಿದರು. ಕೇಳಿದರೆ ಇಲ್ಲರಿ, ನಾ ಹಿಂಗೆ ಒಂದು ವರ್ಷ ಆಯ್ತು ಬರಾಕತ್ತೀನಿ, ನನ್ನ ಕೆಲಸ ಆಗ್ತಾಯಿಲ್ಲ. ಅವನು ಕರ್ಕೊಂಡು ನಮ್ಮ ಅಧಿಕಾರಿ ಮೇಲೆ ಹೋಗಿ ಕೂತು, ಸರ್ ನಾವು ನಾಳೆ ಮಾಡಿಕೊಡ್ತೀವಿ ರೀ ಅಂದರು. ಇಲ್ಲ, ನೀ ಎಷ್ಟೊತ್ತಾಗ್ತದೆ ನಾ ಇಲ್ಲಿ ಕೂತ್ಕೊಳ್ತೀನಿ, ಅವ್ನು ಕೆಲಸ ಮಾಡಿಕೊಡ್ಬೇಕು, ತೆಗಿ ಫೈಲ್ ಅದು. ಸೊ ತೆಗೆದು ಫೈಲ್ ತೆಗೆದು ನೋಡಿ, ಅದನ್ನು ಮೊದಲು ಹೇಳಿದರು ಅದನ್ನು ಕೊಟ್ಟಿಲ್ಲ ಅವ, ಇದನ್ನು ಕೊಟ್ಟಿಲ್ಲ, ಹಂಗೆ ಕೊಟ್ಟಿಲ್ಲ, ಹಿಂಗೆ ಕೊಟ್ಟಿಲ್ಲ. ಫೈಲ್ ತೆಗಿಸಿ ನೋಡಲಿಕ್ಕಾಗಿ ಎಲ್ಲ ಕೊಟ್ಟಿದ್ದಾನೆ. ಅವನು ಏನೂ ಮಾಡಬೇಕಾಗಿಲ್ಲ. ಅದಕ್ಕೆ ಅವನು ಒಂದು ತಾಸಲ್ಲಿ ಕೂತು ಅವನು ಕೆಲಸ ಮಾಡಿಸಿ ಅವನಿಗೆ ಸರ್ಟಿಫಿಕೇಟ್ ಕೊಡಿಸ್ಕೊ ಹೋದರು. ಸೊ ಅವರು ಪಾಪ ಬಂದ ಅಧಿಕಾರಿ ನನ್ನ ಹತ್ರ ಗರ್ವದಿಂದ ಹೇಳಿದರು, ಖುಷಿಯಿಂದ ಹೇಳಿದರು, ಸರ್ ಹಿಂಗಾಯಿತು, ಹಾಗೆ ನಾವು ಬೇರೆಯವ್ರ ಕೆಲಸ ಮಾಡಿಸಿಕೊಟ್ಟಾಗ ನಮ್ಗೆ ತೃಪ್ತಿ ಆಗ್ತದೆ.